Hi friends, YouTube channel ಯಾರ್ಯಾರ್ದೆಲ್ಲ ಇದೆ ಅವರಿಗೆಲ್ಲರೂ ಕೂಡ ಫ್ರೀಯಾಗಿ ಎರಡುನೂರು ಡಾಲರ್ನ ಕೊಡ್ತಾ ಇದ್ದಾರೆ. ನೀವು ಎರಡುನೂರು ಡಾಲರನ್ನು ಪಡ್ಕೊಳ್ಬೇಕು ಅಂತಂದರೆ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಹಾಗೆ ಯೂಟ್ಯೂಬರ್ಸ್ ಯಾರೆಲ್ಲ ಇರ್ತಾರೆ ಅವರಿಗೆಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಈಗ ನೀವು ಎರಡುನೂರು ಡಾಲರನ್ನು YouTube ಇಂದ ನೀವು ಪಡ್ಕೊಳ್ಬೇಕು ಅಂತಂದರೆ ಮೊದಲನೇದಾಗಿ ನೀವು ಮೊನಿಟೈಸೇಷನ್ನ ಅನೇಬಲನ್ನು ಮಾಡ್ಕೊಂಡಿರ್ಬೇಕಾಗುತ್ತೆ. ಮೊನಿಟೈಸೇಷನ್ನ ಅನೇಬಲ್ ಮಾಡ್ಕೊಂಡಿದ್ರೆ ಸಾಕಾಗಲ್ಲ, ನೀವು ಮೊನಿಟೈಸೇಷನ್ಗೆ ಹಾಗೆ ನಿಮ್ಮ YouTube ಚಾನಲ್ಗೆ ನೀವು ಶಾಪಿಂಗನ್ನು ಆ್ಯಡನ್ನು ಮಾಡ್ಕೊಂಡಿರ್ಬೇಕಾಗುತ್ತೆ ಫ್ರೆಂಡ್ಸ್. ನಿಮ್ಮ ಚಾನಲಲ್ಲಿ ಪ್ರಾಡಕ್ಟನ್ನು ಸೇಲ್ ಮಾಡ್ತಿರಲ್ವ, ಆ ಒಂದು ಸೇಲ್ ಮಾಡೋದ್ರಿಂದನೇ ನಿಮಗೆ ಎರಡುನೂರು ಡಾಲರನ್ನು YouTube ಅವರು ಫ್ರೀಯಾಗಿ ಕೊಡ್ತಾ ಇರೋದು ಫ್ರೆಂಡ್ಸ್. ಈಗ ಯಾರೆಲ್ಲ ಪ್ರಾಡಕ್ಟನ್ನು ಆ್ಯಡ್ ಮಾಡ್ಕೊಂಡಿರಲ್ಲ, ಶಾಪಿಂಗ್ ಫೀಚರನ್ನು ಯಾರ್ಯಾರು ಅನೇಬಲ್ ಮಾಡ್ಕೊಂಡಿರಲ್ಲ, ಅವರಿಗೆಲ್ಲರೂ ಕೂಡ ನೋಟಿಫಿಕೇಶನ್ ಬಂದಿರುತ್ತೆ ಇಮೇಲ್ಗೆ. ಅದರಿಂದ ಯಾರ್ಯಾರ್ದೆಲ್ಲ ಮೊನಿಟೈಸೇಷನ್ ಅನೇಬಲ್ ಆಗಿರುತ್ತೆ, ಆನ್ ಆಗಿರುತ್ತೆ, ಅವರೆಲ್ಲರೂ ಕೂಡ ಶಾಪಿಂಗ್ ಫೀಚರನ್ನು ಅನೇಬಲ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಫ್ರೀಯಾಗಿ ಎರಡುನೂರು ಡಾಲರ್ ಸಿಗುತ್ತೆ ಫ್ರೆಂಡ್ಸ್. ನೀವು ಎರಡುನೂರು ಡಾಲರ್ನ ಫ್ರೀಯಾಗಿ ತಗೊಳ್ಬೇಕು ಅಂತಂದರೆ ನಿಮ್ಮ ಚಾನಲಲ್ಲಿ ಟೋಟಲ್ ಆಗಿ ಒಂದು ಸಾವಿರ ಡಾಲರ್ ಆಗುವಷ್ಟು ಅಮೌಂಟಿನ ಪ್ರಾಡಕ್ಟ್ಗಳು ಸೇಲ್ ಆಗಬೇಕಾಗುತ್ತೆ. ನಿಮ್ಮ ಚಾನಲ್ ಮೂಲಕನೇ ಒಂದು ಸಾವಿರ ಡಾಲರ್ ಆಗುವಷ್ಟು ಅಮೌಂಟಿನ ಪ್ರಾಡಕ್ಟ್ಗಳು ಸೇಲ್ ಆದರೆ ಆವಾಗ ನಿಮಗೆ ಫ್ರೀಯಾಗಿ ನಿಮಗೆ ಫ್ರೀಯಾಗಿ ಎರಡುನೂರು ಡಾಲರ್ ಸಿಗುತ್ತೆ. ಒಂದೇ ಸಲ ಹಾಕಲ್ಲ, ನಿಮ್ಮದು ಐದುನೂರು ಡಾಲರ್ ಕಂಪ್ಲೀಟ್ ಆದಮೇಲೆ ಹಾಗೆ ಏಳ್ನೂರು ಡಾಲರ್ ಹಾಗೆ ನೂರು ಡಾಲರ್ ಇದು ಕಂಪ್ಲೀಟ್ ಆಗ್ತಾ ಹೋದಂಗೆ ಮೂವತ್ತು ಡಾಲರ್ ಇಪ್ಪತ್ತು ಡಾಲರ್ ಹೀಗೆ ಈ ರೀತಿಯಾಗಿ ಎರಡುನೂರು ಡಾಲರನ್ನು ನಿಮಗೆ ಫ್ರೀಯಾಗಿ ಕೊಡ್ತಾರೆ ಫ್ರೆಂಡ್. ಆದ್ದರಿಂದ ಯಾರೆಲ್ಲ ಶಾಪಿಂಗ್ ಫೀಚರನ್ನು ಅನೇಬಲ್ ಮಾಡ್ಕೊಂಡಿದ್ರೆ ಅವರೆಲ್ಲರೂ ಕೂಡ ಫ್ರೀಯಾಗಿ ಎರಡುನೂರು ಡಾಲರ್ಗಳನ್ನು ತಗೊಳ್ಬೋದು ಫ್ರೆಂಡ್ಸ್. ಈಗ ನಿಮಗೆ ಅರ್ಥ ಆಯ್ತಲ್ವಾ? ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಬೇರೆ ಯಾವುದಾದ್ರೂ ವೀಡಿಯೋಸ್ಗಳು ಬೇಕು ಅಂತಂದ್ರೂ ಕೂಡ ಕಾಮೆಂಟನ್ನು ಮಾಡಿ. ಎಷ್ಟು ದಿನದ ಒಳಗಡೆ ಅಂತಂದರೆ ಮಾರ್ಚ್ ಎಂಡ್ವರೆಗೂ ಇರುತ್ತೆ ಫ್ರೆಂಡ್ಸ್. ಮಾರ್ಚ್ ಎಂಡ್ವರೆಗೂ ನೀವು ಇದನ್ನು ಕಂಪ್ಲೀಟನ್ನು ಮಾಡಬೇಕಾಗುತ್ತೆ ಒಂದು ಸಾವಿರ ಡಾಲರನ್ನು. ಇದಿಷ್ಟು ಮಾರ್ಚ್ ಒಳಗಡೆ ಕಂಪ್ಲೀಟ್ ಮಾಡಿದವ್ರಿಗೆ ಮಾತ್ರ ಎರಡುನೂರು ಡಾಲರ್ ಸಿಗುತ್ತೆ ಫ್ರೆಂಡ್ಸ್. ಅದಕ್ಕಿಂತ ಅದಾದಮೇಲೆ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಸಿಗಲ್ಲ ಫ್ರೆಂಡ್ಸ್. ಈಗ ನಿಮಗೆ ಗೊತ್ತಾಯ್ತಲ್ವಾ? ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದರೆ ಎಲ್ಲರೂ ಕೂಡ thank you for watching. Bye bye.